ಅಣ್ಣ, ಈತ್ ಸೋಕುದ ಕಾಮಿಡಿ, ಈತ್ ಎಡ್ಡೆ ಒಂಜಿ ಪುರ ಹಾಸ್ಯ ಪಣೊಂದುಲ್ಲೆರ್, ಪೂರ ಲೋಕ ತೆಲ್ಪುಂಡು. ಅಂಡ ಈರ್ ದಾಯೆ ತೆಲ್ಪುಜೆರ್? ಆಯ್ ಬಣ್ಣ ಯಾನ್ ದಾಯೆ ತೆಲ್ಪುಡು, ಎಂಕಲ ಯಾಕ್ಲ ಸರಿ ಇಜ್ಜಿಗೆ. ಎಲ್ಲದ ಬಗ್ಗೆ ಟೆನ್ಷನ್ ಬೊಡ್ಚಿ, ಎಲ್ಲೆ ಎಂಕುಲು ಉಲ್ಲನ ಇಜ್ಜ ಗೊತ್ತುಜಿ. ಎಲ್ಲದ ಒಂಜಿ ಭರವಸೆ ಮಾತ್ರ. ರಾತ್ರಿ ಜಪ್ಪುನಾಗ ಕಾಂಡೆ 5 ಗಂಟೆಗೆ ಅಲಾರ್ಮ್ ದಿದ್ದು ಜಪ್ಪು ಆಂಡ ಕಾಂಡೆ ಲಕ್ಕುವನ ಇಜ್ಜ ಗೊತ್ತುಜಿ. ಪಂಡ ಇತ್ತದ ಕಾಲೋಡು ಜನಕುಲೆಗ್ ಮನೋರಂಜನೆ ಕೊರ್ಪಿನ ಆತ್ ಸುಲಭ ಆತ್. ನಮ್ಮ ಇಲ್ಲಡು ಮೊಬೈಲ್ ಒಂಜಿ ಕ್ಲಿಕ್ ಬೋಡಾಯಿನಾತ್ ಮನೋರಂಜನೆ ಉಂಡು, ಬೋಡಾಯಿನ. ಪದ್ಮಶ್ರೀ ಡಾಕ್ಟರ್ b r shetty ಅಂಚನೆ ವೇದಿಕೆ ಇತ್ತಿನ ಮಾತ ಗಣ್ಯರೇ ಎಂಕ್ಲೆಗ್ ಮಸ್ತ್ ಆತ್ಮೀಯರು. ಅಕಲ್ನ ಬಗ್ಗೆ ಪಾತೆರ ಪಂಡ ಒರಿಯೊರಿಯನ ಬಗ್ಗೆ ರಡ್ಡ್ ರಡ್ಡ್ ಗಂಟೆ ಪಾತೆರುಲಿ. ಅಂಡ ನಿಕುಲ್ ಮಾತ ಬೈದಿನಿ ಡ್ರಾಮಾ ತೂವರೆ. ಯಾನ್ ಇನಿ ಮೂಲು ಸೇರ್ದಿನ ಮಾತ ತುಳುವ ಬಾಂಧವ್ಯರಿಗೆ ನಮಸ್ಕಾರ ಮಲ್ತೊಂದು, ಸುಮಾರು 20 ವರ್ಷ ಯಾನ್ ದುಬೈ ರೆಸಿಡೆಂಟ್ ಆದಿತ್ತಿನ. ಪ್ರತಿ ವರ್ಷ ಈ ಎಮಿರೇಟ್ಸ್ ಥಿಯೇಟರ್ ಮೂಜೆಡ್ದು ನಾಲ್ ಕಾರ್ಯಕ್ರಮ ತುಳು, ಕೊಂಕಣಿ, ಕನ್ನಡ ಆವೊಂದಿತ್ತುಂಡು. ಮಾತೆಕ್ಲ ಯಾನ್ ಬತ್ತದು ಬಾರಿ ಒಂಜಿ ಐತ ಮನೋರಂಜನೆನ್ ಪಡೆಯೊಂದಿನಾಯೆ. ಅಂಡ ಕರೀನ 6 ವರ್ಷಡು ಇಂಕ್ ಒಂಜೇ ಒಂಜಿ ದುಬೈಡ್ ತುಳು ಕಾರ್ಯಕ್ರಮಕ್ಕೆ ಬರ್ಪಿನ ಭಾಗ್ಯ ತಿಕ್ಕದಿಜಿ. ಇನಿ ಆ ಭಾಗ್ಯ ಇಂಕ್ ತಿಕ್ಕದುಂಡು. ಗಮ್ಮತ್ ಕಲಾವಿದರಿಗೆ ಉಡಲ್ ದಿಂಜಿ ಸೊಲ್ಮೆಲು. ರಾಜೇಶ್ ಬೊಕ್ಕ ವಿಶ್ವನಾಥ್ ಶೆಟ್ಟರ್ ಮಾತೆರೆಗ್ಲ, ವಿಶೇಷವಾದ ಲವಿನ ಫೆರ್ನಾಂಡಿಸ್ ಆರ್ ಒಂಜಿ ಮೂಜಿ ಸರಿ ಇನಿ ಕಾಲ್ ಮಲ್ದೇರು, ಮುಟ್ಟುವರ ಇಜ್ಜ ಪಂಡ. ದಾಯ ಪಂಡ ಯಾನ್ ಕೋಡೆ ಮಸ್ಕತ್ ಇತ್ತೆ, ರಾತ್ರಿ ಒಂಜಿ ಕಾರ್ಯಕ್ರಮ ಇತ್ತು. ಇನಿ ಬತ್ತದ ಏರ್ಪೋರ್ಟ್ ಹೊಡೆದು ಸೀದಾ ಇಂಚೆ ಬತ್ತೀನಿ. ಅಂಡ ಒಂಜಿ ಮಾತ್ರ ಬಾರಿ ಮೆಚ್ಚೋಡ್, ಈ ನಾಟಕ ಸರಿಯಾಯಿನ ಟೈಮ್ ಈ ಕಾರ್ಯಕ್ರಮಕ್ಕೂ ನಿಕುಲ್ ಮಾತ ಬೈದರು. ಶನಿವಾರದ ಈ ಬೈಯಡ್ ಟ್ರಾಫಿಕ್ the problem ಉಂಡು, ಸಂಸಾರ ಉಂಡು, ಪೂರ ಉಂಡು. ಅಂಡ ತುಳು ಭಾಷೆದ ಮಿತ್ತು ಅಭಿಮಾನ ದೀದ್ ನಿಕುಲ್ ಬೈದರ್. ನೆತ್ತಾತ್ ಮಲ್ಲ ಗೌರವ ಅಭಿಮಾನ ನಿಕಲ್ನ ಇದ್ರ ಉಂತದ ಪಾತ್ರನ ಅಭಿಮಾನ ಬೇತೆ ಓಲ ಇಜ್ಜಿ. ಪಂಡ ಇತ್ತದ ಕಾಲೋಡು ಜನಕುಲೆಗ್ ಮನೋರಂಜನೆ ಕೊರ್ಪಿನ ಆತ್ ಸುಲಭ ಆತ್. ನಮ್ಮ ಇಲ್ಲಡು ಮೊಬೈಲ್ ಒಂಜಿ ಕ್ಲಿಕ್ ಬೋಡಾಯಿನಾತ್ ಮನೋರಂಜನೆ ಉಂಡು, ಬೋಡಾಯಿನಾತ್ ಹಿಂದಿ, ಕನ್ನಡ, ಕೊಂಕಣಿ, ತುಳು ಮಾತ ಭಾಷೆಗಳ ಉಂಡು. ಅಂಡ ಇಂಚಿನ ಒಂಜಿ ವೇದಿಕೆಡ್ ಮನೋರಂಜನೆ ಕೊರ್ದು ಕಾರ್ಯಕ್ರಮ ಮಲ್ತದ್ ನಿಕಲೆ ಲೆಪ್ಪುನ ಪಂಡ ಆತ್ ಸುಲಭ ಅತ್. ಏತ್ ಕಷ್ಟದ ಒಂದು ಬೇಲೆ ಪಂಡ, ಕರೀನ ರಡ್ಡು ವಾರಡ್ ದುಂಬ ಟೌನ್ ಹಾಲ್ ಒಂಜಿ ಕಾರ್ಯಕ್ರಮ ಓದಿತ್ತೆ. ಏನನ್ನ ಅಲ್ಪ ಎದುರು ಕುಲ್ಲಾದೇರು ಒಂದು ಸ್ಟ್ಯಾಂಡ್ ಅಪ್ ತುಳು ಕಾಮಿಡಿ ನಡತೊಂದಿತ್ತು. ಪುರಾ ಜನ ತೆಲ್ತೊಂದಿತ್ತೆ. ರೈಟ್, ಒರಿಯೆ ಭಯಂಕರ ಕಾಮಿಡಿ ಐತೆ. ಈತ ಕಾಮಿಡಿ ಮಲ್ತೊಂದಿತ್ತೇನ, ಯಾನು ಬುರ್ದು ಬುರ್ದು ತೆಲ್ತೆ, ಮಾತ ಜನ ತೆಲ್ತೊಂದುಲ್ಲೇರು. ಅಂದ್ರೆ ಎನ್ನ ಬರಿಟ್ಟು ಒರಿಯೆ ಕುಲ್ಲುದೆ ಆಯೆ ಚೂರ್ಲ ತೆಲ್ಪು ಜಲಿಂಚ. ಎಂಕ್ ಭಯಂಕರ ಸರ್ಪ್ರೈಸ್ ಅಂಡ್ ಇಂಚಿನ ಮಾರ ಇವೆ ವಿಷಯ ಇಂಚಿನ ಈ ಜನ ತವಣದು ಪೂರ ಜನ ತೆಲ್ಪಿಯರು. ಆಯಿ ಬೊಕ್ಕ ಕೇಂಡೆ, ಅಣ್ಣ, ಈತ ಸೋಕುದ ಕಾಮಿಡಿ, ಈತ ಎಡ್ಡೆ ಒಂಜಿ ಪುರ ಹಾಸ್ಯ ಪಣೊಂದುಲ್ಲೇರು, ಪೂರ ಲೋಕ ತೆಲ್ಪುಂಡು. ಅಂಡ ಈರ್ ದಾಯೆ ತೆಲ್ಪುಜೇರು? ಆಯ್ ಬಣ್ಣ ಯಾನ್ ದಾಯೆ ತೆಲ್ಪುಡು, ಎಂಕಲ ಯಾಕ್ಲ ಸರಿ ಇಜ್ಜಿಗೆ.
ಆ ಕಾಲ ಬೈದು ಬೊಕ್ಕ ಏನ್ ಪಂಡೆ ಎಂಚ ಮರ ಆತ ತೆಲಿಗೆ ಎಂಚ ಕಟ್ಟದು ಕುಲ್ಲುವ ಯಾನ್ ಇಲ್ಲ ತೆಲ್ಪುವೆಗೆ. ಇಂಚಿನ ಕಾಲೋಡು ಜನಕುಲೆಗ್ ಒಂಜಿ ತೆಲ್ಪವನ ನಾಟಕ ಮಲ್ಪುನ ಬಾರಿ ಕಷ್ಟದ ಟೈಮುಡು ವಿಶ್ವನಾಥ್ ಶೆಟ್ಟರನ್ನ ನೇತೃತ್ವಡು ಪೋನಗ ಕೊನಪರ ಪನ್ಪಿನ ಒಂಜಿ ಅದ್ಭುತವಾಯಿನ ನಾಟಕನು ಪ್ರತಿ ವರ್ಷ ಅದ್ ಕೊರ್ಪೇರು, ಈ ವರ್ಷ ಎಲ್ಲ ಕೊರ್ತೇರೆ. ಸುರುಕಾದ್ ಅರೇಗ್ ಯಾನ್ ಅಗಲ್ನ ಫುಲ್ ಮಾತ ಟೀಮುಕು ಅಭಿನಂದನೆ ಸೊಲ್ಮೆಲು ಪಣೊಂದುಲ್ಲೆ. ಜಾಸ್ತಿ ಪಾತ್ರೆ ಪೋಪುಜಿ, ಎಂಕ್ ಈ ಅವಕಾಶ ಕೊರ್ತೇರೆ. ಅಂಡ ಏರ್ನ ಪುದರ್ ಪನೋಡು, ಏರ್ನ ಪುದರ್ ಬುಡ್ದು ಪೋಂಡಲ ಕಷ್ಟ. ಮಾತ ಕಲೆಕ್ ಮಲ್ಲ ಮಟ್ಟದ ಸೇವೆ ಮಲ್ದಿನಾರು ಈಶ್ವರ ಮಲ್ಪೆ. ಊರುಡು ಕಮ್ಮಿಡ್ ಕಮ್ಮಿ 15 ಕಾರ್ಯಕ್ರಮಕ್ಕೂ ಸನ್ಮಾನ ಅನಗ ಯಾನ್ಲ ಇತ್ತೆ. ಅಂಚೆ ದುಬೈಡ್ಲಾರೇಗ ಸನ್ಮಾನ ಮಲ್ಪನಾಗ ಎಂಕೆ ಒಂಜಿ ಅವಕಾಶ ತಿಕ್ಕಂಡು. ಬಾರಿ ಒಂಜಿ ಹಂಬಲ್ ಜನ. ಆರ್ನ ಸ್ಟೋರಿ ಕೇಂದ್ರ ಬೊಂಡ ಒಂಜಿ ಪಿಕ್ಚರೇ ಮಲ್ಪೊಲಿ ಅವೇನು. ಸೊ ಆರೇಗ್ ದುಬೈ ಬರ್ತದೆ, ಅರೇಗ್ಲ ಸನ್ಮಾನ ಮಲ್ತಾರೆ. ಎಂಕ್ ಈ ಅವಕಾಶ ಕೊರ್ನೆ ಸಂಘಟಕರಿಗೆ ಅಭಿನಂದನೆ ಮಲ್ತೊಂದು ನಿಕಲ್ನ ಮಾತರ್ಲ ಎಡ್ಡೆ ಅವಡು. ಬೊಕ್ಕ ಯಾನ್ ಒಂಜೆ ಪನ್ಪೆ, ನಮ್ಮ ಊರು ಬುಡ್ದು ದೂರ ಉಲ್ಲ, ಖುಷಿಟುಲ್ಲ, ಖಂಡಿತವಾದ ಮಾತೆರ್ಲ ಖುಷಿಟುಲ್ಲೇರು. ಅಂಡ ಕೆಲವು ಸರ್ತಿ ಒಂತೆ ಲೈಫುಡು ಟೆನ್ಷನ್ಲ ಬರ್ಪುಂಡು. ಏಪ ಮನುಷ್ಯಗ್ ಟೆನ್ಷನ್ ಬರ್ಪುಂಡ ಆ ದಿನ ಯಾನ್ ನಿಕಲ್ಡ ಒಂಜೆ ಪನ್ಪೆ, ಎಂಗಲ್ನ ಲೈಫುಡು ಕೋಡೆ ಎಂಚಿನ ಆತುಂಡು, ಬೇಜಾರಾದುಪ್ಪರೆ ಯಾವು, ಲಾಸ್ ಆದುಪ್ಪರೆ ಯಾವು, ಮಸ್ತ್ ದುಃಖ ಆದುಪ್ಪರೆ ಯಾವು, ಐತ ಬಗ್ಗೆ Tension Malpodchi ಪಂಡ ಕೋಡೆದ ನೇನು ದಾಲ ಆಪಿನಲ್ ಕೈ ಜಾಗನ್ ಡಿಲೀಟ್ ಮಲ್ಪುಗ. ಎಲ್ಲದ ಬಗ್ಗೆ ಟೆನ್ಷನ್ ಬೊಡ್ಚಿ. ಎಲ್ಲೆ ಎಂಕುಲು ಉಲ್ಲನ ಇಜ್ಜ ಗೊತ್ತುಜಿ, ಎಲ್ಲದ ಒಂಜಿ ಭರವಸೆ ಮಾತ್ರ. ರಾತ್ರಿ ಜಪ್ಪುನಾಗ ಕಾಂಡೆ 5 ಗಂಟೆಗೆ ಅಲಾರ್ಮ್ ದಿದ್ದು ಜಪ್ಪು ಆಂಡ ಕಾಂಡೆ ಲಕ್ಕೋನ ಇಜ್ಜ ಗೊತ್ತುಜಿ. ಅಂಡ ಎಲ್ಲದ ಬಗ್ಗೆ ಆಂಗ್ಸೈಟಿ ಬೊಡ್ಚಿ. ಇನಿತ ದಿನ ದೇವರು ಎಂಗ್ರೆ ಬಾರಿ ಒಂಜಿ ಬ್ಯೂಟಿಫುಲ್ ದಿನ ಕೊಡ್ತೇರಿ. ಈ ದಿನನು ಖುಷಿಟ್ಟು ಸುಖೊಟ್ಟು ಗಮ್ಮತ್ತಿಡು ಮನೋರಂಜನೆಡು ಬೇತೆ ಕಲೆ ಗೆರೆಗ್ಲ ಬೇನೆ ಮಲ್ಪಂದೆ ಖುಷಿಟ್ಟು ಬದುಕುಗ ಬಣದು ಯಾನ್ ಎನ್ನ ರಡ್ಡು ಪಾತೆರನು ಮುಗಿಪಾವೆ. ಜೈ ಹಿಂದ್, ಧನ್ಯವಾದ, ಜೈ ತುಳುನಾಡು.